ತಿರುಗಿದರಿಲ್ಲ, ವರಸಿ ಕುಂದುತ ತಿರುಗಿದರಿಲ್ಲ.
ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ನಾರಿಯ ಭೋಗವ ಅಳಿದರಿಲ್ಲ, ನಾರಿಯ ಭೋಗವ ಅಳಿದರಿಲ್ಲ, ಶಾರೀರದ ಸುಖ ಬಿಡಿಸಿದರಿಲ್ಲ, ಶಾರೀರದ ಸುಖ ಬಿಡಿಸಿದರಿಲ್ಲ. ನಾರದ ವರದ ಗುರು ಪುರಂದರ ವಿಠಲನ,
ನಾರದ ವರದ ಗುರು ಪುರಂದರ ವಿಠಲನ,
ನಾರದ ವರದ ಗುರು ಪುರಂದರ ವಿಠಲನ ಸೇರಿಕೊಂಡು ಪರಿ ಪರಿಶಾಸ್ತ್ರವ ಓದಿದರೇನು?
ಆ
ಪರಿ ಪರಿಶಾಸ್ತ್ರವ ಓದಿದರೇನು? ಪರಿ ಪರಿಶಾಸ್ತ್ರವ ಓದಿದರೇನು? ವ್ಯರ್ಥವಾಯಿತು ಯುಕುತಿ ಯುಕುತಿ ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ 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 ಮುಕುತಿ ಮುಕುತಿ.
ಸ್ವಲ್ಪ ಮುಂದುವರ್ಸೋಣ. ಬಂಧುಗಳೇ, ಈ ಮಾತನ್ನ ಪುರಂದರದಾಸರು ಮನೆ ಮನೆಗೆ ಹೋಗಿ ಹೇಳಿದರು. ಆರು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರುವಂಥ ವಿದ್ವಾಂಸರು ನೀವಾಗಿದ್ರೂ ಕೂಡ ಮುಕ್ತಿ ಇಲ್ಲ.
ಮೂರ ಆರು ಪುರಾಣ, ಮೂರಾರು ಅಂದ್ರೆ ಮೂರಾರು ಆರು ಮೂರ್ಲೆ ಹದಿನೆಂಟು ಪುರಾಣ ನೀವು ಮುಗಿಸಿದ ಮುಗಿಸಿದ ಪಂಡಿತರಿದ್ರೂ ಕೂಡ ನಿಮಗೆ ಮುಕ್ತಿ ಇಲ್ಲ. ಇಲ್ಲಿವರೆಗೆ ನಮಗೆ ಸುಸ್ವರೂಪದ ಜ್ಞಾನ ಆಗುವುದಿಲ್ಲ. ಅದಕ್ಕೆ ಆತ್ಮಲಾಭ ಪರಮಲಾಭ ನ ವಿದ್ಯತೆ ಅಂತ. ಈ ಆತ್ಮಲಾಭ ಎಲ್ಲಿ ತನಕ ಆಗಂಗಿಲ್ಲ, ಅಲ್ಲಿ ತನಕ ನಮಗೆ ಮುಕ್ತಿ ಆಗಂಗಿಲ್ಲ. ಅದಕ್ಕೆ ಈ ಗುರುಗಳ ಬಳಿಯಲ್ಲಿ ಹೋಗಬೇಕಾದದ್ದು ಅದ್ರ ಸಲುವಾಗಿನೇ. ಗುರುವಿನ ಗುಲಾಮ, ಗುಲಾಮ ಅಂತಂದ್ರೆ ಈ ಶೋಷಣೆ ಮಾಡುವಂಥ ಪದ್ಧತಿ ಅಂತ ಹಿಂಗಲ್ಲ, ದಾಸಾನುದಾಸನಾಗಿ ಸೇವಕನಾಗಿ ಗುರುಗಳಲ್ಲಿ ಇರುವಂಥ ಉಪದೇಶಾಮೃತವನ್ನು ಪಡೆಯುವುದು, ಪಾನ ಮಾಡುವುದು. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ. ಯಾವ ವ್ಯಕ್ತಿ ಗುರುಕೃಪೆಯನ್ನು ಪಡ್ಕೊಂಡು ಪ್ರಪಂಚ ಮತ್ತು ಪರಮಾರ್ಥ ಎರಡೂ ಸಾಧಿಸ್ತಾನೋ ಅವನೇ ಜಗತ್ತಿನಲ್ಲಿ ಜಾಣ. ನಾವು ಏನಾದರೂ ಒಂದು ಪದವಿ ಸಂಪಾದನೆ ಮಾಡಿದ ಬಳಿಕ ನಾವು ಜಾಣರು ಅಂತ ನಮ್ಮನ್ನು ನಾವೇ ತಿಳ್ಕೊಂಡಿರ್ತೀವಿ. ಬೇಡ, ಯಾರಾದರೂ ನಮಗೆ ಹಿಂದೆ ಅನುಭವ. ಗ್ರಾಮೀಣ ಪ್ರದೇಶದೊಳಗೆ ನಮ್ಮ ಹಳ್ಳಿಯಾಗ ಒಂದು ಮಾತು ಹೇಳ್ತಿರ್ತಾರೆ. ಒಬ್ಬ ಬಡ ವಿದ್ಯಾರ್ಥಿ ಹೆಚ್ಚು ಅಂಕಗಳನ್ನು ತಗೊಂಡು ಚೆನ್ನಾಗಿ ಅಧ್ಯಯನ ಮಾಡಿ I A S ಮುಗಿಸ್ಕೊಂಡು ನಮ್ಮ ಜಿಲ್ಲೆಗೇನೆ ಜಿಲ್ಲಾಧಿಕಾರಿಯಾಗಿ ಬಂದ. ಅಕಸ್ಮಾತ್ ನಮ್ಮ ಹಳ್ಳಿಗೆ ಅವ ತಮ್ಮ ಮನೆಗೆ ಬಂದ ಅಂತಂದ್ರೆ ಕಟ್ಟಿಗೆ ಕುಂತು ನಮ್ಮ ಜನ ಮಾತಾಡ್ತಿರ್ತಾರೆ, ನೋಡಪ್ಪ ನಮ್ಮ ಊರಾಗ ಅತ್ಯಂತ ಜಾಣ ಹುಡುಗಂದ್ರೆ ಇವ ಅಂತ. ಏನೇನು ಆರ್ಥಿಕದ ಅನುಕೂಲ ಅನುಕೂಲ ಇರಲಿಲ್ಲ, ಆದರೂ ಮನಸ್ಸು ಕೊಟ್ಟು ಅಧ್ಯಯನ ಮಾಡಿ ಇವತ್ತಿಷ್ಟು ದೊಡ್ಡ ಹುದ್ದೆಗೆ ಹೋಗ್ಯಾನ ಅಂತಂದ್ರೆ ನಮ್ಮ ಊರಾಗ ಇವನೊಬ್ಬನೇ ಜಾಣ ಅಂತ ಹೇಳ್ತಿರ್ತಾರೆ. ಕೆಲವೊಂದು ಜನ ಮಾತಾಡ್ತಿರ್ತಾರೆ, ಹಂಗೂ ಹಿಂಗೂ ಧನವನ್ನು ಸಂಪಾದನೆ ಮಾಡಿ ಅವ ಧನವಂತ ಆಗಿದ್ದ ಅಂತಂದ್ರೆ, ಮನ್ಯಾಗ ಮೊದಲು ಏನೇನು ಇದ್ದಿದ್ದಿಲ್ಲ, ಅವ್ರ ಮನ್ಯಾಗ ಊಟಕ್ಕೆ ಏನು ಇದ್ದಿದ್ದಿಲ್ಲಪ್ಪ, ನಾವ ಎಷ್ಟೋ ಸಲ ಅವಂಗ ಊಟಕ್ಕೆ ಕರ್ಕೊಂಡು ಹೋಗಿ ಮನ್ಯಾಗ ಊಟ ಮಾಡಿಸೀವಿ, ಇವತ್ತು ಮಾತ್ರ ಬಹಳ ದೊಡ್ಡ ಶ್ರೀಮಂತ ಆದ, ಅವನು ಬೇಕಾದ್ರೆ ನಮ್ಮೂರಾಗ ಜಾಣ ಅಂತ ಮಾತಾಡ್ತಿರ್ತಾರೆ. ಈ ಜನ ಮಾತಾಡ್ತಾರು ಅಂತ ಅಂದ ಮಾತ್ರಕ್ಕೆ ನಾವು ಜಾಣರು ಆಗಂಗಿಲ್ಲ. ನಾವು ಜಾಣರು ಯಾವಾಗ ಆಗ್ತೀವಿ ಅಂತಂದ್ರೆ ನಮ್ಮ ಜೀವನದ ವಿಧಾನವನ್ನು ನೋಡಿ ಶರಣರು ನಮಗೆ ಜಾಣರು ಅನ್ನಬೇಕು, ಸಂತರು ಜಾಣರು ಅನ್ನಬೇಕು. ರಾಮಕೃಷ್ಣ ಪರಮಹಂಸರಂಥ, ವಿವೇಕಾನಂದರಂಥ ಧೀರ ಸನ್ಯಾಸಿಗಳು ನಮಗೆ ಜಾಣರು ಅಂತ ಅನ್ನಬೇಕು. ಆ ರೀತಿಯಾಗಿ ನಾವು ಬದುಕಬೇಕು. ಅದಕ್ಕೆ ಹೇಳ್ತಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು, ಬಹಳ ಅಪರೂಪದ ಸಾಹಿತ್ಯವನ್ನು ಕೊಟ್ಟವರು. ಜಾಣ ಅಂತಂದ್ರೆ ಜಾಣನು ಲೌಕಿಕ ಮತ್ತು ಪರಮಾರ್ಥ ಇವೆರಡನ್ನು ಮಾನದೆ ಕೂಡಿ ನಡೆಸುತ್ತಿಹನು ಇಂತು ಅಂತ ಪಲ್ವಿವನ್ನು ಪಲ್ವಿಯನ್ನು ಪ್ರಾರಂಭ ಮಾಡ್ತಾರೆ.
ಅಂದ್ರೆ ಏನ್ರಿ ಹಂಗಂದ್ರೆ ಅದು?
ಹಾ ಅಂದ್ರೆ ಆ, ಲೌಕಿಕ ಮತ್ತು ಪರಮಾರ್ಥ, ಪ್ರಪಂಚ ಮತ್ತು ಪರಮಾರ್ಥ, ತನ್ನ ವ್ಯಾವಹಾರಿಕ ಬದುಕು ಮತ್ತು ಪರಮಾರ್ಥ ಅಂದ್ರೆ ಆತ್ಮವಿಚಾರ, ಈ ಎರಡೂ ಕೂಡಿ ಯಾವ ನಡೆಸಿಕೊಂಡು ಹೋಗ್ತಾನೋ ಅವ ಪದವೀಧರ ಇರಲಿ ಬೇಕಾರ ಬಿಡ್ಲಿ, ಶ್ರೀಮಂತ ಇರಲಿ ಬೇಕಾರ ಬಿಡ್ಲಿ, ಅವಾಗ ಜಾಣ ಅಂತ ಮಹಾತ್ಮರು ಕರೆದ್ರು.
ಹಾ ಹಾ ಹ್ಮ್ ಹಾ ಅಂದ್ರೆ ಪ್ರಪಂಚ ಮತ್ತು ಪಾರಮಾರ್ಥ ಎರಡೂ ಆಗ್ಬೇಕು.
ಆ ಎರಡು ಕೂಡಿ ನಡೆಸ್ಕೊಂಡು ಹೋಗ್ಬೇಕು.
ಅಂದ್ರೆ ಪ್ರಪಂಚ ಮಾಡಕ್ ಹೋಗಿ ಪಾರಮಾರ್ಥ ಬಿಡಬಾರ್ದು,
ಪರಮಾರ್ಥ ಬಿಡಬಾರ್ದು ಮತ್ತು ಪರಮಾರ್ಥವನ್ನ ಮಾಡಕ್ ಹೋಗಿ ಪ್ರಪಂಚ ಬಿಡಬಾರ್ದು ಗೃಹಸ್ಥನಾದ ಬಳಿಕ.
ಹಾ
ಹಾ ಇನ್ನ ಪೂಜ್ಯರು ಲೋಕ ಕಲ್ಯಾಣಕ್ಕಾಗಿ, ಸಮಾಜದ ಉದ್ಧಾರಕ್ಕಾಗಿ ತಮ್ಮ ಬದುಕನ್ನು ಮೀಸಲಾಗಿಟ್ಟಿರ್ತಾರೆ. ಆ ಮಾತು ಬೇರೆ. ಈಗ ನಾವು ಹೇಳ್ತಾ ಇರುವುದು ಗೃಹಸ್ಥರು ಅಂತೇನದೀವಲ್ಲ ನಾವು.
ಹ್ಮ್
ಗೃಹಸ್ಥರಿಗೆ ಹೇಳ್ತಾರೆ ಅವರು, ಅಪ್ಪ ನೀನು ಪ್ರಪಂಚವನ್ನ ಮಾಡುವುದರಲ್ಲಿ ಮಗ್ನಾಗಿ ಪರಮಾರ್ಥವನ್ನು ಬಿಟ್ಟಿದ್ದೀ ಅಂತಂದ್ರೆ, ಆತ್ಮವಿಚಾರವನ್ನ ನೀನು ಬಿಟ್ಟಿದ್ದೀ ಅಂತಂದ್ರೆ ನೀ ಜಾಣನಲ್ಲ.
ಹ್ಮ್
ಒಬ್ಬ ಗೃಹಸ್ಥನಾಗಿದ್ದು ತಂದೆ ತಾಯಿಗಳ ಸೇವೆಯನ್ನು ಮಾಡಲಾರ್ದನೆ, ಧರ್ಮಪತ್ನಿಗೆ ಚೆನ್ನಾಗಿ ನೋಡ್ಕೊಳ್ಳಾರ್ದನೆ, ಮಕ್ಕಳಿಗೆ ವಿದ್ಯಾ ಸಂಸ್ಕಾರ ಕೊಡಲಾರ್ದನೆ ನೀನು ಬರೀ ಪರಮಾರ್ಥವನ್ನು ಮಾಡಕ್ಕೆ ಹೋಗಿದ್ದೀ ಅಂತಂದ್ರೆ ನೀನು ಕೂಡ ಜಾಣನಲ್ಲ.
ಹ್ಮ್
ಜಾಣನು ಲೌಕಿಕ ಪರಮಾರ್ಥ, ಪ್ರಪಂಚ ಮತ್ತು ಪರಮಾರ್ಥ ಎರಡನ್ನು ಕೂಡಿ ಯಾವ ನಡೆಸಿಕೊಂಡು ಹೋಗ್ತಾನೋ ಅವನಿಗೆ ಜಾಣ ಅಂತ ಕರ್ಕೊಂಡು.
ಅಂದ ಬಳಿಕ ಅವರ ದೃಷ್ಟಿಯೊಳಗೆ ನಾವೇ ಜಾಣರು ಅಂದಂಗ ಆತಲ್ರಿ.
ಹಾ,
ಹೌದ್ರಿ? ಅಂದ್ರೆ ಅವ್ರು ಏನ್ ಹೇಳ್ತಾರೆ, ಈ ಪ್ರಪಂಚ ಮಾಡಕ್ ಹೋಗಿ ಪಾರಮಾರ್ಥ ಬಿಡಬಾರ್ದು ಮತ್ತು ಪಾರಮಾರ್ಥ ಮಾಡಕ್ ಹೋಗಿ ಪ್ರಪಂಚನೂ ಬಿಡಬಾರ್ದು ಅಂತ ಹೇಳಿ ಅಂದಾರ.
ಹೌದು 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 ಹೌದು.
ಅಂದ ಬಳಿಕ ನಾವೀಗ ಹಂಗ ಮಾಡ್ತೀವಿ, ಯಾವುದು ಬಿಟ್ಟೇ ಇಲ್ಲ.
ನೀವು ಯಾ
ಪ್ರಪಂಚ ಮತ್ತು ಪಾರಮಾರ್ಥ ಎರಡು ಕೂಡ ನಾವು ನಡೆಸ್ಕೊಂಡು ನಡೆದೀವಲ್ರಿ.
ಹೌದಾ?
ಹೌದ್ರಿ?
ಏ ಹಂಗಾದ್ರೆ ನೀವು ಜಾಣ.
ಹೌದ್ರಿ? ಮತ್ತ ನಾವು ಜಾನ್ರು ಇಲ್ಲೇ ಅದೀವಿ, ನೀವು ಯಾರು ಅಲ್ಲಿ ಇಲ್ಲಿ ಹುಡುಕಾಡಕತ್ತೀರಿ. ಇಲ್ಲೇ ಅದೀವ್ರಿ ನಾವು.
ನಮಗ್ ಗೊತ್ತಾಗಲಿಲ್ಲಪ್ಪ.
ನಿಜ ನಿಜಗುಣರು ಹೇಳಿದ ಪ್ರಕಾರ
ಸಾಹೇಬ್ರ, ನಮ್ಮ ಹುಡುಗ ನಿಮ್ಮಂಗ ಅಲ್ರಿ ಅವ.
ನಲವತ್ತು ವರ್ಷಗಳಿಂದ ನಮ್ಮ ಜೊತೆಗೆ ಇದ್ರೂ ಕೂಡ ನಿನ್ನ ಗುರುತಿಸ್ಲಾಕ ನಮಗ ಆಗ್ಲಿಲ್ಲಲ್ಲ.
ನಿಮ್ ಟೈಮ್ ಸುಮಾರು ಹೋಗೋದ.
ಹೌದೌದು, ನಮ್ಮ ದುರ್ದೈವ, ನಮ್ಮ ವೇಳೆ ಸರಿಯಾಗಿಲ್ಲ.
ಭಾಳ ಓದ್ಕೊಂಡಾರ್ರಿ, ಮನ್ಯಾಗ ಒಂದು ಕಿತ್ತನವು ಅಂಕದೀಪ.
ಏನು ಅವು ನಿಮ್ಮ ಕಾಕಾಗೇನು ಬೇಡ, ಅವ ಅವ್ರಿಗೆ ಇರಲಿ, ಏನೇ ಇರಲಿ. ಒಂದು ಮಾತು ಹೇಳು, ಬಹಳ ನನಗೆ ಸಂತೋಷ ಆಯ್ತು.
ಹ್ಞೂ ಹ್ಞೂ ರೀ.
ನಲವತ್ತು ವರ್ಷಗಳಿಂದ ನಾವು ಕೂಡಿದ್ರು ಕೂಡ ನಾನು ನೀ ಜಾಣ ಅನ್ನೋದು ತಿಳ್ಕೊಳ್ಳಿಲ್ಲ.
ಹಾಂ ಹಾಂ
ಇದು ನನ್ನ ದುರ್ದೈವ. ಅದಕ್ಕೆ ಪ್ರಪಂಚ ಮತ್ತು ಪರಮಾರ್ಥ ಎರಡು ಕೂಡಿ ನಡೆಸ್ತಿ ಅಂದ್ರೆ ಬಹಳ ಸಂತೋಷ ಆಯ್ತು.
ಹ್ಞೂ
ಹೆಂಗ ನಡೆಸ್ತಿ ಸ್ವಲ್ಪ ಹೇಳಪ್ಪ ನಮಗೆ, ನಾವು ಹಂಗೆ ಮಾಡ್ತೀವಿ.
ಹಿಂಗ್ರಿ ಹೇಳ್ತೀನಿ ನಾನು. ಈಗ ನೋಡಿಪ್ಪ, ನಾವು ಹನ್ನೊಂದು ತಿಂಗಳ ಪ್ರಪಂಚ ಮಾಡ್ತೀವಿ, ಅಂದ್ರೆ ಬಾಳೆ ಮಾಡ್ತೀವಿ.
ನೀವು ಮಾಡ್ತೀರಿ? ಅಂದ್ರ ಒಂದು ವರ್ಷದ ಲೆಕ್ಕ ಏನಿದು?
ವರ್ಷದ ಲೆಕ್ಕ ಇದು. ಹನ್ನೊಂದು ತಿಂಗಳ ಪ್ರಪಂಚ ಮಾಡ್ತೀವಿ. ಒಂದು ತಿಂಗಳ ಶ್ರಾವಣ ಮಾಸ ಅಂತ ಬರ್ತದ್ರಿ.
ಹಾ ಹೌದು.
ಆವಾಗ ಮಾತ್ರ ಏನೈತ್ರಿ, ನಾವೆಲ್ಲರೂ ಪಾರಮಾರ್ಥ ಮಾಡ್ತೀವಿ, ಅಂದ್ರೆ ಶ್ರವಣ ಮಾಡ್ತೀವಿ. ಪುರಾಣ ಪ್ರವಚನ ಹೇಳೋದು ಕೇಳೋದು ನಮ್ಮ ನಮ್ಮನೊಳಗೆ ನೋಡ್ರಿ ನಾವು ಮಾಡ್ತೀವಿ ಒಂದು ತಿಂಗಳು.
ಆ ಹಾ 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 ಒಂದು ತಿಂಗಳು ಮಾಡ್ತೀರಿ.
ಹಾಂ ಹಾಂ ಅಂದ ಬಳಿಕ ಪ್ರಪಂಚನೂ ಆತ್ರೆ ಮೊದಲು, ಆಮೇಲೆ ಪಾರಮಾರ್ಥನೂ ಆತು, ಎರಡು ಕೂಡ ನಾವು ನಡೆಸಿದಂಗೆ ಆತಲ್ರಿ.
ಹ್ಮ್
ಹಿಂಗೆ ಹಿಂಗೆ ನೀವು ಮಾಡಿಕೆಯಿಂದ ಜಾಣ ಅಂತೇಳಿ ಅನಿಸ್ಕೊಳ್ರಿ.
ಅಲ್ಲ, ಆ ಹನ್ನೊಂದು ತಿಂಗಳ ಮನೆಯಾಗಿ ಇದ್ದುಕೊಂಡು ಪ್ರಪಂಚ ಮಾಡ್ತೀರಿ, ವ್ಯಾವಹಾರಿಕ ಜೀವನ ನಡೆಸ್ತೀರಿ.
ನಡೆಸ್ತೀವಲ್ರಿ.
ಶ್ರಾವಣ ಬಂತು ಅಂತಂದ್ರೆ
ಆ ಮಠದಾಗ ಇರ್ತೀವಿ ರೀ. ಹಾಂ
ಅಂದ್ರೆ ಈ ಲೆಕ್ಕದ ಪ್ರಕಾರ ನಾವು ಎರಡು ಕೂಡಿ ನಡೆಸಿದೀವಿ ಅಂತ ನೀ ಹೇಳ್ತೀನಿ.
ಹ್ಞೂ ರೀ, ಹೌದ್ರಿ.
ಅಲ್ಲ, ಎರಡು ಕೂಡಿ ಹೆಂಗೆ ನಡೆಸಿದಂಗಾತು? ಈಗ ನನಗೆ ಒಂದು ಮಾತು ಹೇಳು. ಅಲ್ಲ, ಒಂದೊಂದು ಟೆಸ್ಟ್ ಮಾಡಿ ಸರಿಯಾಗಿ.
ಅಂತ ಬಂದ
ಮುಂದೆ ಮೈಕ್ ಬಂದ ಏನೇ ಇರಲಿ, ಬಹಳ ಸಂತೋಷ.
ಹ್ಞೂ ರೀ.
ಆ ನನಗೆ ಒಂದು ಮಾತು ಹೇಳು, ನೀವು ಹನ್ನೊಂದು ತಿಂಗಳ ಮನೆಯೊಳಗೆ ಇದ್ದುಕೊಂಡು ಏನು ಪ್ರಪಂಚ ಮಾಡ್ತಿರ್ತೀರಲ್ಲ, ನೀವು ಆವಾಗ ಆ ಆಶ್ರಮಕ್ಕೆ ಮಠಕ್ಕೆ ಹೋಗ್ತಿರೋ ಇಲ್ಲೋ?
ಏನ್ರಿ ಮಾಡ್ತೀವ್ರಿ, ಮಸ್ತಾಗಿ ಮಾಡ್ತೀವಿ. ಅವಾಗ ಇಲ್ರಿಪ್ಪ, ಅವಾಗೇನು ಹೋಗಂಗಿಲ್ಲ ನಾವು, ಹೋಗಂಗಿಲ್ಲ.
ಹ, ಆವಾಗ ಹೋಗಂಗಿಲ್ಲ. ಮತ್ತ ಈ ಶ್ರಾವಣ ಮಾಸ ಬಂತು ಅಂತಂದ್ರೆ ನೀವೇನು ಆಶ್ರಮಕ್ಕೆ ಮಠಕ್ಕೆ ಹೋಗ್ಕನಂದ್ರಲ್ಲ, ಆವಾಗ ನೀವು ಮನೆಗೆ ಬರ್ತೀರಿಲ್ಲ?
ಹ್ಞೂ ಹ್ಞೂ. ಯಾವ ಶ್ರಾವಣ ಮಾಸದಾಗ
ಶ್ರಾವಣ ಮಾಸ ಮನೆಗೆ ಬರ್ತೀರಿಲ್ಲ?
ಮನೆಗೆ ಅವಾಗ ಬರಂಗಿಲ್ಲ ರೀ.
ಯಾಕ?
ಏ ಮನೆಗೆ ಯಾಕೆ ಬರ್ಬೇಕ್ರಿ? ನಾವು ಮನ್ಯಾನವ್ರು ಎಲ್ಲಾರು ಕೂಡೇ ಹೋಗಿರ್ತೀವಿ ರೀ ಆಶ್ರಮಕ್ಕೆ. ಮನ್ಯಾಗ ಯಾರು ಯಾರಿಗಿಲ್ರಿ, ಬೀಗ ಹಾಕೊಂಡು ಹೋಗಿರ್ತೀವಿ.
ಅಂತೂ ಇದು ಪ್ರಸಾದ ಕಂಪನಿ ಅಂದಂಗ ಆತ್ರಿ ಅದು.
ಏನ್ರಿ ಅಲ್ಲೆಲ್ಲ ವ್ಯವಸ್ಥೆ ಪೂಜ್ಯರು ಮಾಡೇ ಇರ್ತಾರಲ್ರಿ.
ಶ್ರಾವಣ ಮಾಸದಾಗ ವ್ಯವಸ್ಥೆ ಇದ್ದೇ ಇರ್ತೈತಿ, ಅದಕ್ಕೆ ಮನ್ಯಾಗಿನ ಮಂದಿನೆಲ್ಲ ಕರ್ಕೊಂಡು ಹೋಗ್ತಿ.
ಹೌದ್ರಿ, ಎಲ್ಲ ಬೀಗರ್ನು ಕರೆಸ್ತೀವಿ ಬಿಡ್ರಿ ಆ ಟೈಮ್ನಾಗ ನಾವು ಎಲ್ಲಾರು ಕೂಡ ಹೋಗ್ತೀವಿ.
ಆ ಆವಾಗ ಮನೆಗೆ ಬರಂಗಿಲ್ಲ.
ಮನೆಗೆ ಬರಂಗಿಲ್ರಿ ಅವಾಗ.
ಮತ್ತೆ ಹನ್ನೊಂದು ತಿಂಗಳು ಮನೆಯಾಗಿದ್ದಾಗ ಮಠಕ್ಕೆ ಹೋಗಂಗಿಲ್ಲ.
ಏ ಆ ಕಡೆ ಮುಖಾನ ಮಾಡಂಗಿಲ್ರಿ ನಾವು.
ಅಂದ್ರೆ
ಆಶ್ರಮದ ಮುಂದೆ ಆದ್ರೂ ಆ ಕಡೆ ನೋಡಂಗಿಲ್ರಿ ಅವ.
ಇದು ಎರಡು ಕೂಡಿ ನಡೆಸಿದಂಗ ಆಗ್ಲಿಲ್ಲ, ಇದು ಒಂದ ಒಂದ ನಡೆಸಿದಂಗ ಆಯ್ತು.
ಅಲ್ರಿ, ಪ್ರಪಂಚ ಮತ್ತು ಪಾರಮಾರ್ಥ ಎರಡು ಆಗ್ಲಿಲ್ರಿ ಒಂದು ವರ್ಷದೊಳಗ.
ಹಿಂಗ ಅದು ಕ್ಷಣ ಕ್ಷಣಕ್ಕೂ ಪ್ರಪಂಚ ಮತ್ತು ಪರಮಾರ್ಥ ಕೂಡಿ ನಡಿಬೇಕು. ಹೆಜ್ಜೆ ಹೆಜ್ಜೆಗೆ, ಸೆಕೆಂಡ್ ಸೆಕೆಂಡಿಗೆ ಕೂಡಿ ನಡಿಬೇಕು.
ಹಾ
ಅದು ಹೆಂಗ ಅಂತಂದ್ರೆ ಹಂಗ ಹಂಗ ನಡೆಸಿದವರಿಗೆ ಜಾಣರು ಅಂತ ಕರೀತಾರ, ಅವರೇ ಶರಣರು.
ಹೆಂಗ್ರಿ ಅದು? ಹಾ ಹ್ಮ್
ಬರೀತಾರೆ ಒಬ್ರು, ಎಚ್ಚರವಿರಬೇಕು ನಡೆನುಡಿಯಲ್ಲಿ,
ಹ್ಮ್ ಹಾ
ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಮತ್ಸರವಿರಬೇಕು ಭವ ಸಂಸಾರದಲ್ಲಿ, ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಂತಿ ಗುಣವುಳ್ಳಾತನೇ ಅಚ್ಚ ಶರಣ ನೋಡ ಅಖಂಡೇಶ್ವರ ಅಂತ ಹೇಳ್ಕೊಂಡು ಶರಣನ ಲೆಕ್ಕ ಲಕ್ಷಣವನ್ನು ಹೇಳುವುದರ ಜೊತೆಗೆ ಪ್ರಪಂಚ ಮತ್ತು ಪರಮಾರ್ಥ ಹೆಂಗ ಕೂಡಿ ನಡೆಸ್ತಾನೋ ಅನ್ನೋದನ್ನ ಹೇಳಿದರು.
ಹ್ಮ್
ಎಚ್ಚರವಿರಬೇಕು ನಡೆ ನುಡಿಯಲ್ಲಿ.
ಹ್ಮ್
ನನ್ನ ನಡೆ, ನನ್ನ ನುಡಿ, ನನ್ನ ವ್ಯವಹಾರ, ನನ್ನ ಇರುವಿಕೆ ಇರುವಿಕೆ ನನ್ನ ವರ್ತನೆ ಇದು ಧರ್ಮಸಮ್ಮತವಾಗಿ ಐತೋ ಇಲ್ಲೋ ಅನ್ನುವ ಎಚ್ಚರಿಕೆ ಎಚ್ಚರಿಕೆ.
ಹಾ ಹಾ
ಈ ಎಚ್ಚರಿಕೆಗೇನೆ ನಾವು ಆರಂಭದೊಳಗೆ ಪರಮಾರ್ಥ ಅಂತ ಕರೆಯೋದು. ಆ ಬಳಿಕ ಆ ಎಚ್ಚರಿಕೆಯಿಂದ ನಡೀತಿದ್ದೀವಿ ಅಂತಂದ್ರೆ ಅದು ಪ್ರಪಂಚ. ಹಿಂಗೆ ಕೂಡಿ ನಡೆಸೋದೇ ತಮ್ಮ ಹನ್ನೊಂದು ತಿಂಗಳ ಮನೆಯಾಗ ಒಂದು ತಿಂಗಳ ಶ್ರಾವಣ. ಈ ನಮ್ಮ ಮುಸಲ್ಮಾನ ಬಾಂಧವರು ಹಂಗ ಮಾಡ್ತಿರ್ತಾರೆ. ಸುಮ್ಮ ಒಂದು ನಿಮಗೆ ಒಂದು ಮಾತ, ಈ ರಂಜಾನ್ ತಿಂಗಳಂತೂ ಬರ್ತಿರ್ತೈತ್ರಿ. ರಂಜಾನ್ ಅದು ಉಪವಾಸ ವ್ರತವನ್ನ ಮಾಡುವಂಥ ಒಂದು ಅನುಷ್ಠಾನದ ತಿಂಗಳ.
ಹ್ಮ್
ಅದು ಬಹಳ ವೈಜ್ಞಾನಿಕವಾಗಿಯೂ ಅದ ಉಪವಾಸ ವ್ರತವನ್ನು ಮಾಡಬೇಕು, ಚಿತ್ತಶುದ್ಧಿಗಾಗಿ, ಆ ಇಂದ್ರಿಯಗಳ ನಿಗ್ರಹಕ್ಕಾಗಿ. ಅದರ ಹಿನ್ನೆಲೆ ಬಹಳ ಒಂದು ಅರ್ಥದ.
ಹ್ಮ್
ಆದರೂ ಈ ನಮ್ಮ ಈ ನಿನ್ನಂಥ ಜಾಣ ಮಂದಿ ನಿನ್ನಂಥ ಜಾಣ ಮಂದಿ ಆ ರಂಜಾನದೊಳಗೆ ಉಪವಾಸ ವ್ರತವನ್ನು ಹೆಂಗೆ ಮಾಡ್ತಾರು ಅಂತಂದ್ರೆ, ನಮ್ಮಲ್ಲೇ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೆಚ್ಚು ಕಡಿಮೆ ನಾಲ್ಕು ಗಂಟೆಗೆ ಸ್ವಲ್ಪ ಈ ಶರೀರವನ್ನು ದಂಡಿಸಬಾರದು, ಇದನ್ನು ಶೋಷಣೆ ಮಾಡಬಾರದು ಅಂಥೇಳಿ ಅಲ್ಪೋಪಾರ ಮಾಡಬೇಕು ಅಂತ ಒಂದು ನಿಯಮ ಪೈಗಂಬರು.
ಹೌನ್ರಿ. ಹೆಂಗ್ರಿ? ಹ್ಮ್ ಹ್ಮ್ ಹ್ಮ್
ಅಲ್ಪೋಪಾರ ಮಾಡಬೇಕು. ನಂತರದಲ್ಲಿ ಸೂರ್ಯ ಅಸ್ತ ಆಗುವ ಪರ್ಯಂತರ ನಿನ್ನ ಸಂಯಮ ಇರಬೇಕು, ಇಂದ್ರಿಯದಲ್ಲಿ ಇಂದ್ರಿಯಗಳಲ್ಲಿ ನಿಗ್ರಹ ಇರಬೇಕು ಅನ್ನೋ ದೃಷ್ಟಿಯಿಂದ ನೀ ನೀರು ಸಹಿತ ಕುಡಿಬಾರದು ಅಂಥೇಳಿ ಹೇಳ್ಕೊಂಡು ಬಂದಿದ್ದಾರೆ. ಮತ್ತು ಸೂರ್ಯ ಅಸ್ತ ಆದ ಬಳಿಕ ನೀನು ಪ್ರಸಾದ ಮಾಡು ಅಂತ ಹಿಂಗೆ ಹೇಳ್ಕೊಂಡು ಬಂದಾರೆ.
ಹ್ಮ್
ಹಂಗೂ ಹಿಂಗೂ ನೋಡಿದರೆ ಒಂದು ರೀತಿ ಎರಡು ಸಲ ಪ್ರಸಾದ ಆದಂಗಂದ್ರೆ ಅದು.
ಹಾ ಹಾ
ಆದರೂ ಇದರಲ್ಲಿ ನಿಯಂತ್ರಣದ ಶರೀರವನ್ನು ದಂಡಿಸಬಾರದು. ಬಹಳ ವೈಜ್ಞಾನಿಕವಾದಂಥ ಒಂದು ರೋಜಾ ಅದು.
ಹ್ಮ್
ಬೆಳಿಗ್ಗೆ ಅಲ್ಪೋಪಾರ ಮಾಡಬೇಕು ಅಂತ ಅಂದಾಗ ಇವ ಜಾಣ ಇವ ಹೇಳ್ತಾನೆ, ನೀವು ನೀವು ಎದ್ದು ಕ್ಯಾರೆ ಅದು ಅಲ್ಪ ಉಪಹಾರ ಮಾಡಬೇಕಲ್ಲ, ಅವೇನು ಮಾಡ್ತಾನು, ಇನ್ನ ಸೂರ್ಯ ಅಸ್ತ ಆಗು ಪರ್ಯಂತರ ನನಗ ಹಸಿವು ಆಗಬಾರದು, ನನಗ ನೀರಡಿಕೆ ಆಗಬಾರದು, ಅಂದ್ರೆ ಈಗ ನಾ ಎಟ್ಟು ತಗೋಬೇಕು ಅನ್ನೋದನ್ನು ವಿಚಾರ ಮಾಡಿ ವಿಪರೀತವಾಗಿ ಊಟ ಮಾಡಿ ಮತ್ತು ನಮಾಜಿಗೆ ಪ್ರಾರ್ಥನೆಗೆ ಹೋಗಲಾರ್ದನ ಕೌಂದಿ ಹೊತ್ತುಕೊಂಡು ಮಲಕುವಂಥ ಜಾಣರು.
ಹಾ ಹ್ಮ್ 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 ಹ್ಮ್
ಇದು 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 ಅನುಷ್ಠಾನ ಏನ್ರಿ? ಮತ್ತೆ ಇದು ರಂಜಾನ್ದೊಳಗೆ ಹೆಚ್ಚು ಕಡಿಮೆ ಈ ರೋಜಾ ಇದ್ದವರಿಗೆ ಪುಣ್ಯದ ಕೆಲಸ ಅಂಥೇಳಿ ಅವ್ರಿಗೆ ಸಾಯಂಕಾಲ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಮತ್ತೆ ಪ್ರಸಾದ ವ್ಯವಸ್ಥೆ ಇರ್ತೈತಿ ಅಂತ ಹೇಳ್ತಾರೆ. ಹಿಂಗೆಲ್ಲ ಹೋಗು ಮಂದಿದು ನಿನ್ನಂಥ ಮಂದಿನ
ಅದ ಒಂದು ತಿಂಗಳು ಅಷ್ಟೇ ಹೇಳ್ರಿ ಹಂಗ
ಅಂದ್ರೆ ಯಾವತ್ತೂ ಇರ್ಬೇಕಾಗಿತ್ತ ಇದು ವ್ಯವಸ್ಥೆ.
ಚಲೋ ಆಕಿತ್ತು ಮತ್ತೆ.
ಅದಕ್ಕೆ ಬಂಧುಗಳೇ, ಜಾಣರ ಲಕ್ಷಣ ಎಷ್ಟು ಚಂದದ ನೋಡು. ನಿಜಗುಂಡ್ರು ಹಿಂಗೆ ಹೇಳಿದ್ರೆ ಸೂಫಿ ಸಂತರು ಹೇಳ್ತಾರೆ, ದುನಿಯಾ ಮೇ ಸಬ್ಸೆ ಬಡಾ ಅಕಲ್ಮಂದ್ ಕೌನ್ ಹೈ?
ಹ್ಮ್
ಅಕಲ್ಮಂದ್ ಅಂದ್ರೆ ಬುದ್ಧಿವಂತ ಯಾರದಾರಪ್ಪ ಅಂತ ತಾವೇ ಪ್ರಶ್ನೆ ಮಾಡಿಕೊಂಡು ಅದಕ್ಕೆ ಉತ್ತರ ಹೇಳ್ತಾರೆ, ದುನಿಯಾ ಮೇ ಸಬ್ಸೆ ಬಡಾ ಅಕಲ್ಮಂದ್ ವಹಿ ಹೈ ಜೋ ಇನ್ಸಾನಿಯತ್ ಕೆ ಸಾಥ್ ಜಿಂದಗಿ ಔರ್ ಬಂದಗಿ ದೋನೋ ಚಲಾವೆ.
ಹಾ ಹಾ
ಮಾನವೀಯ ಮೌಲ್ಯಗಳನ್ನು ತನ್ನಲ್ಲಿ ಅಳವಡಿಸಿಕೊಂಡು ಪ್ರಪಂಚ ಮತ್ತು ಪರಮಾರ್ಥ ಎರಡೂ ಯಾವ ನಡೆಸಿಕೊಂಡು ಹೋಗ್ತಾನೋ ಅವ ಜಾಣ ಅಂತ ಇದನ್ನು ಸೂಫಿ ಸಂತರು ಹೇಳ್ಕೊಂಡು ಬಂದರು. ಧನ್ಯೋಗ್ರಸ್ಥ ಅಂತ ನಮ್ಮ ಋಷಿ ಮುನಿಗಳು ಕೂಡ ಹೇಳ್ಕೊಂಡು ಬಂದರು. ಈ ರೀತಿಯಾಗಿ ಪ್ರಪಂಚ ಪರಮ ಪರಮಾರ್ಥ ಮಾಡಿದರೆ. ಆ ಬಳಿಕ ಬಸವಣ್ಣವರ ಒಂದು ವಚನ ಅಂದರೆ, ಬಸವಣ್ಣವರ ಒಂದು ವಚನ, ಅದು ಒಂದು ವಚನ ನಿನ್ನ ಜೀವನದಲ್ಲಿ ಪಚನ ಆಯಿತು ಅಂತಂದ್ರೆ ನೀನು ಜಾಣ ಅಂಥ ಒಂದು ಅಪರೂಪದ ವಚನ.
ಹಾ ಅಂತ ವಚನ ಐತ್ರಿ ಅದು. ಹಾ ಹಾ ನೋಡಪ್ಪ, ಅಲ್ಲ ಆ ಒಂದು ವಚನ ನಾವು ಪಚನ ಮಾಡ್ಕೋಬೇಕು.
ಹಾ, ಸರಿಯಾಗಿ ಪಚನ ಮಾಡ್ಕೋಬೇಕು.
ಹಾ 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 ನಾವು ಜಾಣ ಹಾಕಿವಲ್ರಿ
ಓ, ಈಗಿಂದ ಈಗ ಜಾಣರು ನೀವು.
ರೋಕಡಿ ಮಾಡ್ಕೋತೀವ್ರಿಪ್ಪ.
ಹಾ,
ಆ ವಚನ ಅದು ಯಾವಾಗ ತಗೋಬೇಕು, ಪಚನ ಆಗ್ಬೇಕಾದ್ರೆ ಯಾವಾಗ ತಗೋಬೇಕು, ಹೆಂಗೆ ತಗೋಬೇಕು, ಅದ್ರ ರೀತಿ ಹೇಳ್ಕೊಡ್ರಿ.
ಹ್ಮ್ ಪಚನ ಮಾಡ್ಕೋಬೇಕು. ಹಾ ಹಾ
ತಗೊಂಡು ಪಚನ ಮಾಡಕ್ಕೆ
ತಮ್ಮ ತಮ್ಮ ಕೇಳೋದು ಪದ್ಧತ ಅದು.
ಹಾ ಹಿಂಗಲ್ಲ ಅದು.
ಪಚನ ಆಗ್ಬೇಕು ಕಾಕ ಅದು.
ವಚನ ಆಗ್ಬೇಕಾದ್ರೆ ಇದನ್ನ ನಾವು ಒಂದ ಹೊತ್ತು ತಗೋಬೇಕು, ಏನು ಎರಡು ಹೊತ್ತು ತಗೋಬೇಕು, ಮೂರು ಹೊತ್ತು ತಗೋಬೇಕು.
ಹ್ಮ್
ಇದನ್ನ ತಗೊಂಡು ಮ್ಯಾಲ ಹಾಲು ಕುಡಿಬೇಕು, ಚಹಾ ಕುಡಿಬೇಕು, ಕಾಫಿ ಕುಡಿಬೇಕು, ತಣ್ಣೀರು ಕುಡಿಬೇಕು, ಬಿಸಿ ನೀರು ಕುಡಿಬೇಕು. ಎಲ್ಲ ಹೇಳ.
ಏನಿದು ಗುಳಿಗೆ ತಗೊಂಡಂಗೆ ಮಾಡ್ರೆ ನೀವು?
ಹೌದ, ಈ ವಚನ ಪಚನ ಆಗ್ಬೇಕು ಹೌದಲ್ರಿ ನಮಗ?
ಹೌದು ಹೌದು, ಪಚನ ಆಗ್ತದೆ.
ಪಚನ ಆಗ್ಬೇಕಾದ್ರೆ ಇದು ಊಟ ಮಾಡೋಕ್ಕಿಂತ ಮೊದಲೇ ತಗೋಬೇಕು, ಇಲ್ಲ ಊಟ ಆದ ಬಳಿಕ ತಗೋಬೇಕು, ಯಾವಾಗ ತಗೋಬೇಕು?
ಏನು ಜಾಣರಪ್ಪ ನೀವು, ಆ ಏನು ವಿದ್ಯಾವಂತರಪ್ಪ ನೀವು.
ಹೆಂಗಪ್ಪ?
ನನ್ನ ಹೆಸರು ಪೇಪರ್ ತಂದಾರ.
ಎಲ್ಲ ನಮ್ಮ ಮಣಿತಾನ ಎಲ್ಲ ಹಿಂಗಾರೆ.
ಈ ಒಬ್ಬ ಹಿಂಗಿಲ್ರಿ, ಇವ್ರ ಮನ್ಯಾಗ ಇದ್ದ ಮಂದಿ ಎಲ್ಲ ಮನೆತನ ಹಿಂಗೈತಂದ್ರ ಹೆಂಗಿರ್ಬೇಕು ಈ ಮಂದಿ?
ಶಾನ್ಯಾರ ಮನ್ಯಾಗ ಬಿಟ್ಟು ಬಂದೈತಿ ನೋಡಿ ನಾವು.
ಹಿಂಗಲ್ಲ, ವಚನ ಪಚನ ಮಾಡಿಕೊಳ್ಳುವುದು ಅಂತಂದ್ರೆ ಇದು ಹೊಟ್ಯಾಗ ತಗೊಳ್ಳೋದಲ್ಲ, ಹೊಟ್ಯಾಗ ತಗೊಳ್ಳೋದಲ್ಲ, ಇದು ನೆತ್ಯಾಗ ತಗೊಳ್ಳೋದು.
ಹಾ, ಇದು ಹೊಟ್ಯಾಗ ತಗೊಳ್ಳೋದಲ್ರಿ, ನೆಟ್ಯಾಗ ಹೆಂಗ್ರಿ ಅದು?
ಏ ನೆತ್ಯಾಗ ಅಂದ್ಕೊಳ್ಳಿ ಮತ್ತೆ ಏನಾರ ಒಂದು ಛಿದ್ರ ಮಾಡ್ಕೊಂಡಿಪ್ಪ ಇಲ್ಲೇ ನೆತ್ಯಾಗ ತಗೊಳ್ಳೋದಂತಂದ್ರೆ ಚೆನ್ನಾಗಿ ವಿಚಾರ ಮಾಡಿ ಅನುಭಾವಿಗಳ ಮುಖದಿಂದ ತಿಳ್ಕೊಂಡು ಅದನ್ನ ಅನುಷ್ಠಾನಕ್ಕೆ ತರೋದು ಅಂತ, ಆಚರಣೆ ಒಳಗೆ ತರೋದು.
ಹ್ಮ್
ಇಷ್ಟು ಸುಂದರವಾದಂಥ ವಚನ ಅದರಿ ಬಸವಣ್ಣ ಅವ್ರದ್ದು.
ಹ್ಮ್ ಹೇಳ್ರಿ.
ಅವರಂತಾರೆ, ಗೀತವ ಬಲ್ಲಾತ ಜಾಣನಲ್ಲ, ಮಾತು ಬಲ್ಲಾತ ಜಾಣನಲ್ಲ.
ಹ್ಮ್ ಹ್ಮ್
ಗೀತವ ಬಲ್ಲಾತ ಜಾಣನಲ್ಲ, ಮಾತು ಬಲ್ಲಾತ ಜಾಣನಲ್ಲ, ಜಾಣನು ಜಾಣನು ಆತ ಜಾಣನು ಲಿಂಗವ ನೆರೆ ನಂಬಿದಾತ.
ಹ್ಮ್ ಹಾ
ಆತ ಜಾಣನು ಜಂಗಮಕ್ಕೆ ಧನವ ಸವೆಸುವಾತ.
ಹ್ಮ್
ಆತ ಜಾಣನು ಜವನ ಬಾಯಲು ಬಾಲವ ಕೊಯ್ದು ಹೋದಾತ.
ಓಹೋ.
ಆತ ಜಾಣನು ನಮ್ಮ ಕೂಡಲ ಸಂಗನ ಶರಣನು ಅಂತ ಹೇಳ್ಕೊಂಡು ಬರ್ತಾರೆ.
ಅಂದ್ರ ಯಾರಿಗೆ ಜಾನ್ರು ಅಂದಂಗ ಆತ್ರಿ? ಏಸ್ ಮಾತು ಹೇಳಿದಂಗ ಆತ್ರಿ ಇದ್ರಾಗ.
ಇಲ್ಲೇ ಅಪರೂಪದ ಮೂರು ಮಾತುಗಳು.
ಹೌದ್ರಿ.
ಗೀತವ ಬಲ್ಲಾತ, ಮಾತು ಬಲ್ಲಾತ, ಆ ಮಾತು ಬಂದು ಕೃತಿ ಇರಲಿಲ್ಲ ಅಂತಂದ್ರೆ ಏನು ಅರ್ಥ ಇಲ್ಲ ಅಂತೇಳಿ ಅದನ್ನೆಲ್ಲ ಅಲ್ಲಗಳೆದು ಮೂರು ಮಾತುಗಳನ್ನು ಹೇಳ್ತಾರೆ.
ಹ್ಮ್ ಹ್ಮ್ ಹಾ ಯಾವ?
ಒಂದು, ಲಿಂಗವ ನೆರೆ ನಂಬಿದಾತ ಜಾಣ.
ಹ್ಮ್ ಹಾ
ಎರಡನೇ ಮಾತು, ಜಂಗಮಕ್ಕೆ ಧನವ ಸವೆಸುವಾತ ಜಾಣ.
ಹ್ಮ್ ಹ್ಮ್ ಎರಡವ.
ಮೂರನೇ ಮಾತು, ಜವನ. ಜವನ ಅಂದ್ರೆ ಮೃತ್ಯು.
ಹ್ಮ್
ಜವನ ಬಾಯಲು ಬಾಲವ ಕೊಯ್ದು ಹೋದಾತ ಜಾಣ.
ಹ್ಮ್ ಹಿಂಗ
ಈ ಮೂರು ಮಾತುಗಳು ಇವತ್ತನ್ನೇ ಅನುಷ್ಠಾನಕ್ಕೆ ತಂದಿ ಅಂತಂದ್ರೆ ನೀನು ಜಾಣ.
ಹ್ಮ್ ಆ ಆಗುಣ್ರಿ.
ಹ್ಮ್
ಮತ್ತ ಇದು ಮೊದಲೇ ಮಾತು ಯಾವ್ದ್ರಿ? ಇನ್ನೊಮ್ಮೆ ಹೇಳ್ರಿ ಅದು.
ಲಿಂಗವ ನೆರೆ ನಂಬಿದಾತ ಜಾಣ.
ಹಾ ಬರೋಬರಿ ರೀ.
ಹ್ಮ್ ಹ್ಮ್
ಬಸವಣ್ಣವರು ಈ ಲಿಂಗ ಅಂತ ಯಾವುದಕ್ಕಂದ್ರಿ ಅವರು ತಿಳಿಬೇಕಂದ್ರಿ.
ಆ ಬಹಳ ಒಳ್ಳೆ ಪ್ರಶ್ನೆ, ಬಹಳ ಒಳ್ಳೆ ಪ್ರಶ್ನೆ, ಬಹಳ ಸುಂದರ ಪ್ರಶ್ನೆ.
ಹ್ಞೂ ಅದಕ್ಕೆ ಹಾ ನಮ್ಮಲ್ಲೇ ಭಾಳ ಅದಾವ್ರಿ ಲಿಂಗ.
ಆ
ಅದಕ್ಕೆ ಇವರು ಯಾವ ಲಿಂಗಕ್ಕೆ ಲಿಂಗ ಅಂದ್ರೆ ನಮ್ಮಲ್ಲಿ ಭಾಳ ಅದಾವ್ರಿ ಅವು, ಅದಕ್ಕಂದ್ರೆ.
ಅವನಿಂದಲೇ ಇರ್ಲಿ ಬಾ.
ಹಾಂ
ಇಲ್ಲೇ ಲಿಂಗ ಅಂತಂದ್ರೆ ಲಯಗಮನ ರಹಿತತ್ವಾತ್ ಲಿಂಗಮಿತ್ಯುಚ್ಯತೆ.
ಹಾಂ ಹಾಂ
ಯಾವುದಕ್ಕೆ ಉತ್ಪತ್ತಿ ನಾಶಗಳು ಇಲ್ಲವೋ, ಯಾವುದಕ್ಕೆ ನಾಮ ರೂಪಗಳು ಇಲ್ಲವೋ, ಯಾವುದಕ್ಕೆ ಜಾತಿ ಕುಲಗೋತ್ರಗಳು ಇಲ್ಲವೋ, ಯಾವುದು ಸಚ್ಚಿದಾನಂದ ಸ್ವರೂಪವಾಗಿದೆಯೋ, ಯಾವುದು ನಮ್ಮ ನಿಮ್ಮೆಲ್ಲರ ಆತ್ಮವಾಗಿದೆಯೋ ಅದಕ್ಕೆ ಲಿಂಗ ಅಂತ ಕರೆದು.
ಹಾಂ ಹ್ಞೂ
ಬೇಡ, ಇಷ್ಟೆಲ್ಲ ಹೇಳೋದು ಬೇಡಪ್ಪ, ನಿನಗೆ
ಗದ್ಲಾಕತ್ತೀರಿ ಭಾಳ ಅದಾವ್ರಿ ಅವು.
ನಿನಗೆ ತಿಳಿವಾಗಿ ಹೇಳ್ಬೇಕಂದ್ರೆ, ಈಗ ನಾವು ದೇವರು ದೇವರು ಅಂತೀವಲ್ಲ, ಪರಮಾತ್ಮ ದೇವರು ಅಲ್ಲ ಅಂತ ಅಂತಿರ್ತೀವಲ್ಲ,
ಹಾಂ ಹ್ಞೂ ರೀ ಬಾ. ಹಾಂ ಅಂತ ಹಾಂ ಅಂತ ಮಾತಾಡ್ತಾರೆ ಬಿಡ್ರಿ. ಅಲ್ಲಿ ಮಂದಿ ಮಾತಾಡೋದು ಕೇಳೇನ್ರಿ ನಾ ಅದಕ್ಕೆ.
ನೀವು ಒಮ್ಮೆ ಮಾತಾಡೇ ಇಲ್ಲ ದೇವ್ರ ಬಗ್ಗೆ.
ಏನಂತ್ರಿ? ಹೇಳ್ರಿ.
ಆಯ್ತು, ಈಗ ನಾವೇನು ದೇವರು ಅಂತ ಕರಿತೀವಲ್ಲ, ಆ ದೇವರಿಗೇನೆ ಬಸವಣ್ಣವರು ಲಿಂಗ ಅಂತ ಕರ್ಕೊಂಡು.
ಹ್ಞೂ ಹ್ಞೂ
ಹಾ ಹಾ ಆ ದೇವರನ್ನ ಅಂದ್ರೆ ಆ ಲಿಂಗವನ್ನ ನೆರೆ ನಂಬಿದಾತ, ಚೆನ್ನಾಗಿ ನಂಬಿದಾತ, ಎಂಥ ಪ್ರಸಂಗದೊಳಗೂ ಕೂಡ ಅವನ ಭಕ್ತಿ ವಿಚಲಿತನಾಗಿರ ಆಗಿರಬಾರದು.
ದೇವರಿಗೇನ ಲಿಂಗ ಅಂತಂದ್ರೆ? ಹಾ ಹಾ
ನೆರೆ ನಂಬಿದಾತ ಜಾಣ.
ಅಂದ್ರೆ ನಾನು ಜಾಣ ಆಗ್ಬೇಕಾದ್ರೆ ಲಿಂಗವನ್ನು ನಂಬಬೇಕು.
ಅಂದ್ರೆ ಪರಮಾತ್ಮನನ್ನ, ದೇವರನ್ನ ನೀ ನಂಬಬೇಕು.
ದೇವ್ರ ಎಲ್ಲಿ ಅದನ್ರಿ? ದೇವ್ರ ಅದಾನ ಅನ್ನೋದಕ್ಕೆ ಏನು ಆಧಾರ ಐತಿ ನಿಮ್ಮಲ್ಲಿ? ನಮ್ಮೂರ ತಾವೇ ಇಲ್ಲ. ಮೊದಲ ಅದಾನ ಅನ್ನೋದು ಗಟ್ಟಿ ಆಗಲ್ರಿ.
ಈಗ ನಿನಗ ದೇವರ ಬಗ್ಗೆ ನಂಬಿಕೆ ಇಲ್ಲ?
ಎಲ್ಲ ಇಲ್ರಿ ನಮಗೆ, ಅದನ್ನೇನು ಹೇಳಕ್ಕೆ ಹೋಗ್ಬೇಡ್ರಿ. ದೇವ್ರ ಅದಾನತ್ತೀರೇನು?
ಅಡಲ್ಲ ಅಡಲ್ಲ,
ಮತ್ತ ಇದ್ರೆ ನಮಗೆ ತೋರಿಸ್ಕೊಡ್ರಿ, ಅವ ಎಲ್ಲಿ ನಮಗೆ ಭೇಟಿ ಮಾಡ್ತಾರಪ್ಪ ದೇವರಿಗೆ. ಆವಾಗ ನಾವು ಅದಾನು ಅಂತ ಹೇಳ್ತೀವಿ, ಆವಾಗ ನಾವು ಚೆನ್ನಾಗಿ ನಂಬುತ್ತೀವಿ ನಂಬುತ್ತೀವಲ್ರಿ.
ಅವನ್ ನಂಬ್ತೀರಿ.
ದೇವ್ರ ಅದಾನಪ್ಪ ಅಂದ್ರೆ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿ ತೋರಿಸ್ರಿ. ದಳ ಆ ದೇವ್ರ.